ಕರಿಯಪ್ಪನವರ ನೂರಿಪ್ಪತ್ತೈದನೇ ಜನ್ಮೋತ್ಸವ ಕಾರ್ಯಕ್ರಮವನ್ನು ಏಪ್ರಿಲ್ ಆರನೇ ತಾರೀಕು ಆರ್ಯ ಸಂಸ್ಥೆಯ ವತಿಯಿಂದ ಒಂದು ಹೆಚ್ಚು ಮಟ್ಟದ ಸ್ಮರಣೆಯೊಂದಿಗೆ, ಗೌರವದೊಂದಿಗೆ ಆಚರಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಆವತ್ತಿನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಇದಕ್ಕೆ ಈ ಆಡಳಿತ ಮಂಡಳಿಯ ಒಬ್ಬ ಸದಸ್ಯರಾಗಿರುವಂಥ dk shivakumar ಅವರು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಕೆ ಪಿ ಸಿ ಅಧ್ಯಕ್ಷರಾಗಿದ್ದಾರೆ. ಅವರು ಆ ದಿವಸ ಉದ್ಘಾಟನೆಯನ್ನು ನೆರವೇರಿಸುತ್ತಾರೆ. ಹಾಗೆಯೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬರ್ತಾಯಿದ್ದಾರೆ. ಹಾಗೆಯೇ ಕುಪೇಂದ್ರ ರೆಡ್ಡಿಯವರು, ಅವರು ಮಾಜಿ ರಾಜ್ಯಸಭಾ ಸದಸ್ಯರು, ಅವರು ಇಲ್ಲಿ ಹಳೆ ವಿದ್ಯಾರ್ಥಿ, ಜೊತೆ ಜೊತೆಗೆ ಕರಿಯಪ್ಪನವರ ಒಡನಾಟ ಇಟ್ಕೊಂಡು ಇಲ್ಲಿ ಹಾಸ್ಟೆಲಿದ್ದು ಇಲ್ಲಿ ಹಳೆ ವಿದ್ಯಾರ್ಥಿಗಳಾಗಿರುವಂಥವ್ರು. ಅವರನ್ನು ವಿಶೇಷ ಆಹ್ವಾನಿತರಾಗಿ ಕರೀತಾ ಇದ್ದೀವಿ. ಹಾಗೆಯೇ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾಗಿ ಇವತ್ತೊಂದು ದಿವಸ ರಾಮನಗರ ಎಮ್ ಎಲ್ ಎ ಆಗಿರುವಂಥ ಇಕ್ಬಾಲ್ ಹುಸೇನ್ ಅವರು ಬರ್ತಾವ್ರೆ. ಸನ್ಮಾನ್ಯ ಎಸ್ ರವಿ ಅವರು ವಿಧಾನ ಪರಿಷತ್ ಸದಸ್ಯರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ, ಅವರು ಕೂಡ ಬರ್ತಾಯಿದ್ದಾರೆ. ಹಾಗೆಯೇ ಇನ್ನೊಬ್ಬ ಹಳೆಯ ವಿದ್ಯಾರ್ಥಿ ಏನು ಪುಟ್ಟದಾಸ್ ಅವರಿದ್ದರು, ಅವರ ಮ ಪುತ್ರರಾದ ವಿಧಾನ ಪರಿಷತ್ ಸದಸ್ಯರಾದ ಸುಧಾಮ್ ದಾಸ್ ಅವರು ಬರ್ತಾಯಿದ್ದಾರೆ. ಹಾಗೆಯೇ ಮಾಜಿ ಸಂಸದರಾಗಿರುವಂಥ ನಮ್ಮ ಸನ್ಮಿತ್ರರಾಗಿರುವಂಥ dk suresh ಅವರು ಕೂಡ ಬರ್ತಾಯಿದ್ದಾರೆ. ಸೊ ಇವ್ರನ್ನ ಒಡಗೂಡಿ ನಾವು ಕಾರ್ಯಕ್ರಮಗಳನ್ನ ರೂಪಿಸಿದ್ದೀವಿ. ಮೊದಲನೇದಾಗಿ ಏಳುವರೆ ಗಂಟೆಗೆ ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸಿ, ಸಾರ್ವಜನಿಕರು ಕೂಡ ಸುಮಾರು ಎಂಟೂವರೆ ಗಂಟೆಗೆ ಎರಡು ಸಾವಿರ ಮಂದಿ ನಾವು ಮೆರವಣಿಗೆಯನ್ನು ಏನು ಕರಿಯಪ್ಪನವರ ಭಾವಚಿತ್ರದೊಂದಿಗೆ ನಾವು ಇಡೀ Kanakapura ಮುಖ್ಯ ರಸ್ತೆಯಲ್ಲಿ ಒಂದು ಮೆರವಣಿಗೆ ಕಾರ್ಯಕ್ರಮ ಇಲ್ಲಿಂದ ಹೊರಟ್ರೆ ನಾವು ನಮ್ಮ ಆರ್ ಎಸ್ ಆವರಣದಿಂದ ಕೋಟೆ ಕೋಟೆ ಮುಖಾಂತರ ವಾಣಿ ಟಾಕೀಸ್ ಹತ್ರ ಹೋಗಿ ಅಲ್ಲಿಂದ ವಾಪಸ್ಸು ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು ಅಲ್ಲಿವರೆಗೂ ಕೂಡ ಆ ಮೆರವಣಿಗೆ ಬರ್ತದೆ. ಅಲ್ಲಿಂದ ಬೂದಿಕೇರಿ ಮುಖಾಂತರ ಅದು ನಮ್ಮ ಪುನಃ ಆರ್ ಎಸ್ ಆವರಣಕ್ಕೆ ಬರ್ತದೆ. ಇದರಲ್ಲಿ ಏನು ವಿಶೇಷತೆ ಅಂದರೆ ಎರಡು ಸಾವಿರ ಜನ ಅವತ್ತು ವಿದ್ಯಾರ್ಥಿಗಳ ಜೊತೆ ಹಳೆ ವಿದ್ಯಾರ್ಥಿಗಳು, ಈ ಸಂಸ್ಥೆಯ ಲೈಫ್ ಮೆಂಬರ್ಸು, ಕರಿಯಪ್ಪನವರ ಅಭಿಮಾನಿಗಳು, ಹಾಗೆಯೇ ಈ ಸಂಸ್ಥೆಯ ಅಭಿಮಾನಿಗಳು ಕೂಡ ಎಲ್ಲರೂ ಬ ಪಾಲ್ಗೊಳ್ತಾವ್ರೆ. ಸಾರ್ವಜನಿಕರು ಕೂಡ ಪಾಲ್ಗೊಳ್ತಾವ್ರೆ. ಕರಿಯಪ್ಪನವ್ರ ಊರವರು, ಸುತ್ತಮುತ್ತ ಗ್ರಾಮಸ್ಥರು ಬರ್ತಾವ್ರೆ. ನಾವು ಒಂದು ಮೆರವಣಿಗೆಯನ್ನು ಮಾಡ್ತಾ ಮಾಡ್ತಾಯಿದ್ದೀವಿ. ಇದ್ರ ವಿಶೇಷತೆ ಅಂದರೆ ಎಂಟು ಕಲಾ ತಂಡ ತಂಡಗಳೊಂದಿಗೆ ನಾವು ಮೆರವಣಿಗೆಯನ್ನು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಈ ಸಂಸ್ಥೆ ಮಾಡಿರುವಂಥ ಒಂದು ಮೂರು ಟ್ಯಾಬ್ಲೋಸ್ ಕೂಡ ಇವೆ. ಅಗ್ರಿಕಲ್ಚರ್ ಕಾಲೇಜ್ ಬಗ್ಗೆ, ಕರಿಯಪ್ಪನವ್ರ ಜೀವನದ ಬಗ್ಗೆ, ಇಲ್ಲಿನ ಸಂಸ್ಥೆಗಳ ಬಗ್ಗೆ ಮೂರು ಸೇರಿ ಮೂರು ಟ್ಯಾಬ್ಲೋಸ್ ಕೂಡ ಇದೆ. ನಾದಸ್ವರ ಇದನ್ನೆಲ್ಲ ಇಟ್ಕೊಂಡು ಒಂದು ರಥದಲ್ಲಿ ಅವ್ರ ಭಾವಚಿತ್ರ ಇಟ್ಕೊಂಡು, ರಾಮನವಮಿ ದಿವಸ ಆಗಿರೋದ್ರಿಂದ ಭಜನೆ ಕೂಡ ಇರ್ತದೆ ಅಲ್ಲಿ. ಭಜನೆ ಹೇಳ್ಕೊಂಡೇ ನಾವು ಮೆರವಣಿಗೆಯನ್ನು ಕೂಡ ಮಾಡ್ತೀವಿ. ಸೊ ಇದು ಎಂಟೂವರೆಯಿಂದ ಶುರುವಾಗಿ ನಾವು ಅಂದ್ಕೊಂಡಿದ್ದೀವಿ ಹತ್ತುವರೆವರೆಗೂ ಮಾಡ್ತೀವಿ ಅಂತ. ಒಂದು ಕಾಲು ಗಂಟೆ ಹಿಂದೆ ಹಿಂದೆ ಮುಂದೆ ಆಗ್ಬೋದು, ಹತ್ತುವರೆವರೆಗೂ ಮಾಡ್ತೀವಿ. ನಂತರ ಏನು ಮೇಯ್ನ್ ರೋಡಲ್ಲಿ ಈಗ ವಾಣಿಜ್ಯ ಸಂಕೀರ್ಣ ಮಾಡಿದ್ದೀವಿ. ಕರಿಯಪ್ಪನವ್ರಿಗೆ ಅವತ್ತು ಸಮರ್ಪಣೆಯನ್ನು ಮಾಡ್ತಾಯಿದ್ದೀವಿ. ಅವರ ಹುಟ್ಟು ಹಬ್ಬದ ದಿವಸನೇ, ಅವರ ಪುಣ್ಯತಿಥಿ ದಿವಸನೇ ಆ ಒಂದು ಸಂಕೀರ್ಣವನ್ನು ನಾವು ಕರಿಯಪ್ಪನವ್ರಿಗೆ ಅರ್ಪಿಸ್ತಾ ಇದ್ದೀವಿ. ನಾವು ಅದನ್ನು ಅವರ ಹೆಸರನ್ನೇ ಇಟ್ಟಿದ್ದೀವಿ, ಶ್ರೀ ಪೂಜ್ಯ ಶ್ರೀ ಕರಿಯಪ್ಪ ವಾಣಿಜ್ಯ ಸಂಕೀರ್ಣ ಅಂತ ಹೆಸರಿಟ್ಟು ಆ ಎಲ್ಲ ಅತಿಥಿಗಳು ಶಿವಕುಮಾರ್ ಅವರು ಆ ಒಂದು ಸಂಕೀರ್ಣವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅದಾದ ನಂತರ ನಾವು ವೇದಿಕೆ ಕಾರ್ಯಕ್ರಮಗಳು ಶುರುವಾಗ್ತವೆ. ಆ ಮೊದಲನೇದಾಗಿ ಒಂದು ಒಂದು ಕೊರತೆ ಇತ್ತು ಅಂತ ಅನ್ನಿಸ್ತದೆ. ಕರಿಯಪ್ಪನವರ ಅವ್ರ ವ್ಯಕ್ತಿತ್ವಕ್ಕೆ, ಅವರು ತೀರೋಗಿ ನಲವತ್ತೈದು ವರ್ಷ ಆಗಿದೆ. ಅವರು ಒಂದು ಡಾಕ್ಯುಮೆಂಟೇಷನ್ ಇರಲಿಲ್ಲ ಒಂದು ಮೊದಲಿಂದನೂ ಅಷ್ಟೇ. ಅದು ಆವ ಆವತ್ತಿನ ಕಾಲದಲ್ಲಿ ಅದಕ್ಕೆ ಬೇಕಾದಂಥ ಛಾಯಾಚಿತ್ರಗಳು, ಇನ್ಫಾರ್ಮೇಷನ್ಸು ಅವತ್ತು ಹೆಚ್ಚು ಸಿಗ್ತಿತ್ತೇನೋ. ಬಟ್ ಈಗ ನಾವೇನು ಮಾಡಿದ್ರೆ ಇದು ಬೇಕೇ ಬೇಕು, ಕರಿಯಪ್ಪನವರನ್ನು ಕಾಲಕಾಲಾಂತರಕ್ಕೆ ನೆನೆಸ್ಕೋಬೇಕು ಅಂತ ಅಂದರೆ ನಾವು ಸಾಕ್ಷ್ಯಚಿತ್ರ ಅಂತೂ ಇರಲೇಬೇಕು ಅಂತ ಒಂದು ಡಾಕ್ಯುಮೆಂಟ್ರಿ ಮಾಡಿಸಿದ್ದೀವಿ. ಅವರ ಚಿಕ್ಕಂದಿನಿಂದ ಇದ್ದ ಜೀವನದಿಂದ ಹಿಡಿದು ಅವ್ರು ತೀರೋಗುವವರೆಗೂ ಅವರ ಸಾಧನೆಗಳ ಬಗ್ಗೆ, ಅವ್ರ ಸೇವೆಗಳ ಬಗ್ಗೆ ಬಗ್ಗೆ ಈ ಸಂಸ್ಥೆಯನ್ನು ಕಟ್ಟಿದಂಥ ರೀತಿ, ಅವರು ನಾನು ಅದು ಸ್ವತಂತ್ರ ಪೂರ್ವ ಬ್ರಿಟಿಷ್ ಆಳ್ತಿದ್ದ ಕಾಲದಲ್ಲಿ ನಾನು ವಿದ್ಯಾವಂತನಾಗಬೇಕು, ನಾನು ಡಿಗ್ರಿ ಹೋಲ್ಡ್ರ್ ಆಗಬೇಕು ಅಂತ ಹೇಳಿ ಇಡೀ Kanakapura ತಾಲೂಕಿಗೆ ಮೊದಲನೇ ಡಿಗ್ರಿ ಹೋಲ್ಡ್ರಾಗಿ ಅಲ್ಲಿಂದ ಅವರು ಒಳ್ಳೊಳ್ಳೆ ಉದ್ಯೋಗ ಪಡ್ಕೊಂಡು ಒಂದು ಸುಖವಾದ ಜೀವನನ ಪಡಿಬೋದಂಥದ್ದನ್ನು ಅವರು ಪಕ್ಕಕ್ಕಿಟ್ಟು, ಇಲ್ಲ ಈ ತಾಲೂಕು ಕನಕನಹಳ್ಳಿಯಾಗಿದೆ, ಹಳ್ಳಿಯಾಗೇ ಇದೆ, ಇದು ಇದು ದೊಡ್ಡ ತಾಲೂಕು, ಇದು ಭಾರಿ ಹಿಂದುಳಿದ ತಾಲೂಕಿದೆ, ಇಲ್ಲಿ ವಿದ್ಯೆ ಅನ್ನೋದು ಕೊರತೆ ಹೆಚ್ಚಿನ ರೀತಿಯಲ್ಲಿದೆ Kanakapura ತಾಲೂಕಲ್ಲಿ, ಕನಕನಹಳ್ಳಿ ತಾಲೂಕಲ್ಲಿ ಅಂಥೇಳಿ ನಾನು ಯಾವ ಜಾಬ್ಗೂ ಹೋಗಲ್ಲ, ನಾನು ಯಾವ ಹುದ್ದೆಗೂ ಹೋಗಲ್ಲ, ನಾನು ಹೋಗಿ ವಿದ್ಯಾದಾನ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಬಂದು ಇಲ್ಲಿ ಶುರು ಮಾಡೋದಂಥ ವಿಚಾರ ಇದೆ. ಸೊ ಇದನ್ನೆಲ್ಲ ಇಟ್ಕೊಂಡು ಬೇರೆಯವ್ರು ಸ್ಫೂರ್ತಿ ಆಗಬೇಕು. ಮುಂದೆ ತಲೆಮಾರು ಕರಿಯಪ್ಪನವ್ರೇನು ಅವ್ರ ಸಾಧನೆನೋ ಅವ್ರು ನಡೆದು ಬಂದ ಹಾದಿ, ಅದರಿಂದ ಎಷ್ಟು ಲಕ್ಷಾಂತರ ಜನಕ್ಕೆ ಉಪಯೋಗ ಇದೆ ಆಗ್ತಾದೆ ಅಂತ ಅದಕ್ಕೇನೋ ಒಂದು ಸಾಕ್ಷ್ಯಚಿತ್ರ ಬೇಕು. ಹಾಗಾಗಿ ಒಂದು ಸಾಕ್ಷ್ಯಚಿತ್ರ ಮಾಡಿಸಿದ್ದೀವಿ. ಅದು ಮೊದಲನೇದಾಗಿ ಒಂದು ಅರ್ಧ ಗಂಟೆ ಇದೆ, thirty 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 two minutes ಇದೆ. ಅದನ್ನು ತೋರಿಸ್ತೀವಿ ನಾವು ಎಲ್ಲ ಎಲ್ಲ ಸಭಿಕರಿಗೆ, ಗೆಸ್ಟ್ಗಳಿಗೆ ಎಲ್ಲರಿಗೂ ತೋರಿಸ್ತೀವಿ. ಅದಾದ ನಂತರ ಇದಿದೆ ಏನು ವೇದಿಕೆ ಫಂಕ್ಷನ್ ಇರುತ್ತೆ.
ಸಾಕ್ಷಿ ಟೆಲಿಫಿಲಮ್ಸ್ ಎಲ್ಲ ಒಂದೆಲ್ಲ ಫೋಟೋ ಎಲ್ಲ ಇರ್ತಾರೆ.
ಹಾಂ, ಕೆಲವು ಸಿಕ್ತು, ಕೆಲವು ಫೋಟೋಗಳು ಎಷ್ಟು ಸಿಕ್ತು ಅಷ್ಟು ಸಿಕ್ಕಿದೆ. ಈಗ ಮಹಾರಾಜ ಕಾಲೇಜಲ್ಲಿ ಡಿಗ್ರಿ ತಗೊಳ್ತಾ ಇರೋದಿದೆ, ಹಳೆ ಫೋಟೋಗಳು ಅಂತ. ಕೆಲವು ಪಬ್ಲಿಕ್ ಈ ಮ ಫಂಕ್ಷನ್ಗೆ ಹೋಗಿರೋದು ಒಂದು ಸಿಕ್ಕಿದೆ. ಬಟ್ ಅವರು ಎಚ್ ನರಸಿಂಹಯ್ಯನವ್ರ ಹತ್ರ ಇದ್ದದ್ದು ಸಿಕ್ಕಿದೆ. ಹಂಗೆ ಈ ಎಷ್ಟಾಗುತ್ತೋ ಈ ಇನ್ಫ್ಯಾಕ್ಟು ವಿಧಾನಸೌಧ ಲೈಬ್ರರಿಗೆ ಹೋಗಿ ನಾವು ಅಲ್ಲಿ ನೋಡಿದಾಗ ಅಲ್ಲಿ ಯಾವುದು ಫೋಟೋಸ್ ಇಲ್ಲ. ಅಲ್ಲೆಲ್ಲ ಸಿಕ್ಸ್ಟೀಸ್ ಮೇಲಿದೆ, ಸಿಕ್ಸ್ಟೀಸು ಸೆವೆಂಟೀಸ್ ಮೇಲಿದೆ, ಅದರಿಂದ ಇಲ್ಲ. ಅಲ್ಲೆಲ್ಲ ಹೋಗಿ ಪತ್ತೆ ಮಾಡಿ ಅವ್ರು ನಿಮ್ಗೆ ಗೊತ್ತಿರಲಿ ಮುನ್ನೂರು ಮೂರು ಮುನ್ನೂರಾರು ಕ್ವಶನ್ಸ್ ಕೇಳೋರೆ ಅವರು. ಪ್ರಜಾಪ್ರತಿನಿಧಿ ಸಭೆ ಅಂತ ಈ ರಿಪಬ್ಲಿಕ್ ಡೇ ಅಂತ ಏನು ಮಾ ಇದು ನಾವು ಕಾನ್ಸ್ಟಿಟ್ಯೂಷನ್ ಯಾವಾಗ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಅದಾದಮೇಲೆ ನಿಮಗೆ ಎಮ್ ಎಲ್ ಎಗಳು ಎಂ ಪಿಗಳು ಬರೋಕ್ಕೆ ಶುರುವಾದದ್ದು. ಅದಕ್ಕೆ ಮುಂದೆ ಪ್ರಜಾಪ್ರತಿನಿಧಿ ಸಭೆ ಅಂದರೆ ಆವತ್ತಿನ ಕಾಲದಲ್ಲಿ ಯಾರು ವಿದ್ಯಾವಂತರುಗಳು ಸಮಾಜ ಸೇವೆ ಮಾಡ್ಕೊಂಡು ಸಮಾಜ ಮುಖ್ಯ ಆಗಿರೋರು ಅವ್ರು ಮಾತ್ರ ಮಾಡ್ಕೊಳ್ತಿದ್ರು. ಅದನ್ನು ಸುಮಾರು ವರ್ಷಗಳು ಅವರು ಪ್ರಜಾಪ್ರತಿನಿಧಿಯಾಗಿದ್ದರು. ಅದಾದಮೇಲೆ ನಾಲ್ಕು ಸತಿ ಎಮ್ ಎಲ್ ಎ ಆಗಿದ್ದರು. ಆವಾಗ ಮುನ್ನೂರಾರು ಕ್ವಶನನ್ನು ಕೇಳೋರೆ, ಇಲ್ಲ ಇಲ್ಲ ಮುನ್ನೂರಾರು ಅದು ಕನ್ಫರ್ಮ್ ಆಯಿತು, ಮುನ್ನೂರಾರು ಕ್ವಶನನ್ನು ಕೇಳೋರೆ.
ಆರುನೂರ ಆರು, ನಾಲ್ಕುನೂರ ಆರು.
ಅದನ್ನು ಎಲ್ಲ ಡೀಟೇಲ್ಸ್ ಎಲ್ಲ ಇದರಲ್ಲೆಲ್ಲ ನಿಮ್ಗೆ ತೋರಿಸ್ತಾರೆ. ಅವ್ರಿಗೇನು ಮೋಟಿವೇಶನು ಬಂತು, ಅವ್ರಿಗೇನು ಬಂತು ಅಂತ ಹೇಳಬೇಕು ಅಂದರೆ ಹೇಳ್ತೀನಿ ನಾನು.
ಹೇಳಿ ಹೇಳಿ.
ಅವ್ರಿಗೇನಾಯ್ತು ಅಂತ ಅಂದರೆ, ಅವರು ಈ ಪ್ರೈಮರಿ ಸ್ಕೂಲು ಇವೆಲ್ಲ ಮಾಡಿದ್ರು ಅಲ್ಲೇ ಸಾತ್ನೂರಲ್ಲೇನೋ ಮಾಡಿದ್ರು ಪ್ರೈಮರಿ ಸ್ಕೂಲು.
ಟೋಟಲ್.
ಆಮೇಲೆ ಏನು ಮಾಡಿದ್ರು, ಆ ಸ್ಟೇಜಲ್ಲಿ ಏನಾಯ್ತು ಅಂತಂದರೆ ಅವ್ರಿಗೆ ಈ ಅವ್ರ ತಂದೆ ಅವ್ರ ತಂದೆ ಏನಂದರೆ ಪಟೇಲರಾಗಿದ್ದರು. ಅವ್ರ ತಂದೆ ತಾತನೂ ಪಟೇಲರು. ಅಂದರೆ ಆ ಊರಿನಲ್ಲಿ ಪ್ರಮುಖವಾಗಿರುವುದು. ಆವತ್ತಿನ ಕಾಲದಲ್ಲಿ ಶಾನುಭೋಗರು ಪಟೇಲರು ಹೆಚ್ಚಿನ ಈ ಆಡಳಿತಕ್ಕೆ ಸಂಬಂಧಪಟ್ಟ ಜವಾಬ್ದಾರಿ ಸ್ಥಾನಗಳು ಅವತ್ತು ಅವತ್ತೊಂದು ದಿವಸ. ಅವರು ಪಟೇಲರಾಗಿದ್ದ ಸಮಯದಲ್ಲಿ ಪುಟ್ಟೇಗೌಡ ಅಂತ ಇರು, ಪುಟ್ಟೇಗೌಡ ಅಲ್ವಾ, ಪುಟ್ಟೇಗೌಡರು ಅಂತ ಕರಿಯಪ್ಪನವ್ರ ತಂದೆ. ಆವಾಗ ಪಕ್ಕದೂರಲ್ಲಿ ಸಿಡ್ಲು ಬಡ್ದು ಇಬ್ಬರು ಸತ್ತೋಗ್ಬಿಟ್ರು. ಆ ಸತ್ತೋದಾಗ ಇವ್ರ ಕೆಲಸ, ಪಟೇಲರ ಕೆಲಸ ಫಸ್ಟು ಸರ್ಕಾರಕ್ಕೆ ಇನ್ಫಾರ್ಮ್ ಮಾಡಬೇಕು. ಇವ್ರು ಮಾಡಿಲ್ಲ, ಇವರು ವರದಿ ಕೊಟ್ಬಿಡ್ಬೇಕು ಫಸ್ಟು.
ವರದಿ ಸಲ್ಲಿಸಿ.
ಇವ್ರು ಮಾಡಿಲ್ಲ. ಈಗ ಇಲ್ಲ ಸತ್ತೋದ್ರೆ ತಹಸೀಲ್ದಾರು ಡಿ ಸಿಗೆ ವರದಿ ಕೊಡಬೇಕಲ್ಲ. ಆಮೇಲೆ ಆ ಡಿ ಸಿ ಅವರು ಅವ್ರ ಆಫೀಸಿಂದ ಬಂದು ಅವ್ರಿಗೆ, ನೀವು ಯಾಕೆ ಪಟೇಲ್ರೆ ನೀವು ಹೇಳಿಲ್ಲ, ನೀವು ತಪ್ಪು ಮಾಡಿದ್ದಾರೆ, ನೀವು ನೀವು ವಿದ್ಯಾವಂತರಿಲ್ಲದೆ ಇರೋದೇ ಈ ಸಮಸ್ಯೆಗಳು, ಇನ್ಮೇಲೆ ಪಟೇಲರು ಮಾಡಬೇಕಂದ್ರೆ ವಿದ್ಯಾವಂತರು ಕೊಡಬೇಕು ಅಂತ ಜನಗಳೆದುರಿಗೆ ಅವ್ರಿಗೆ ಅವಮಾನ ಮಾಡಿದಂತೆ. ಅವಮಾನ ಅಂದರೆ ಅವ್ರು ಇರೋದು ಹೇಳಿದ್ರು. ಬಟ್ ಇವ್ರಿಗೇನಾಯ್ತು, ಕರಿಯಪ್ಪನವ್ರಿಗೆ ನಮ್ಮ ತಂದೆಗೆ ಜನಗಳೆದುರಿಗೆ ಅವಮಾನ ಆಯಿತು ಅಂತ ಹಿ ಟುಕ್ ಪರ್ಸ್ನಲಿ. ಹೌದು, ನಾವು ವಿದ್ಯಾವಂತರಾಗೆ ಬದುಕಬೇಕು, ವಿದ್ಯಾವಂತಿದ್ರೆ ಇಲ್ಲಿ ಸ್ಥಾನಮಾನ ಗೌರವ ಬರೋದು ಮುಂದನಿಗೆ ಅಂತ ಅವ್ರ ವಿಷನ್ ಅದು. ಅದು ಏನು ಮಾಡ್ತಾ ಅವ್ರಿಗೆ ನೆಕ್ಸ್ಟು ಮಹಾರಾಜ ಕಾಲೇಜಿಗೆ ಹೋಗಿ, ಮಧ್ಯೆ ಬ್ರೇಕ್ ಆಗಿತ್ತು ಅವ್ರಿಗೆ. ಅವರು ಚನ್ನಪಟ್ಟಣದಲ್ಲೂ ಹೈಸ್ಕೂಲ್ ಮುಗಿಸ್ಕೊಬಂದಾದ್ಮೇಲೆ ಅವ್ರ ತೋಟಹಳ್ಳಿಲಿ ಅದೇನೋ ಒಂದು ಟೀಚರಾಗಿ, ಅದಕ್ಕೇನೋ ಒಂದು ವರ್ಡ್ ಉಪಯೋಗಿಸ್ತಾರೆ, ಟೀಚರಾಗಿ ಕೆಲಸ ಮಾಡೋರು ಅವರು ತೋಟಹಳ್ಳಿಲಿ, ಹಳ್ಳೀಲಿ. ಅದಾದಮೇಲೆ ಏನು ಮಾಡಿದ್ರು ಅವರು ಮಹಾರಾಜ ಕಾಲೇಜಿಗೆ ಹೋಗಿ ಡಿಗ್ರಿನ ಮಾಡಿ, ಈ ವಿದ್ಯೆದು ಹೇಳಿದ್ರಲ್ಲ, ವಿದ್ಯೆ ಇದ್ರೇ ಗೌರವ ಸಮಾಜದಲ್ಲಿ ಮುಂದಕ್ಕಿಂತವ್ರಿಗೆ ಅಂತ. ಅದಕ್ಕೆ ನಾನೊಬ್ಬ ನಾನೊಬ್ಬ ಅಲ್ಲ, ಲಕ್ಷಾಂತರ ಜನ ಸೃಷ್ಟಿ ಮಾಡಬೇಕು. ಅವಿದ್ಯಾವಂತರುಗಳಾಗಿ ನಮ್ಮ ತಂದೆಗಾದಂಥ ಸ್ಥಿತಿಗಳು ಬೇರೆಯವ್ರು ಬರಬಾರ್ದು ಅಂತ ಅವರು ಅವರು ಓದಿ ಅವರು ವಿದ್ಯಾವಂತರಾಗೋದಿಲ್ಲದೆ ಆ ಮೋಟಿವೇಶನ್ ಅದು, ಅದೊಂದು ಘಟನೆನೇ ಮೋಟಿವೇಶನ್. ಅದಾದಮೇಲೆ ಅವ್ರು ಬಂದು ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಇಲ್ಲಿಗೆ ಬಂದರು, ಕಷ್ಟಪಟ್ಟರು, ಪ್ರೈಮರಿ ಸ್ಕೂಲ್ ಶುರು ಮಾಡಿದ್ರು, ಹೈಸ್ಕೂಲ್ ಮಾಡಿದ್ರು, ಹೆಣ್ಮಕ್ಳು ಮಾಡಿದ್ರು, ಪಿ ಯು ಸಿ ಕಾಲೇಜ್ ಮಾಡಿದ್ರು, ಡಿಗ್ರಿ ಕಾಲೇಜಾಗ ಅವರೇ ಪ್ರಿನ್ಸಿಪಾಲ್ ಆಗಿದ್ದರು. ಅವ್ರು ಫಸ್ಟ್ ಶುರು ಮಾಡಿದಾಗ ಅವರೇ ಮಕ್ಳು ಕರ್ಕೊಬರೋದು, ಅವರೇ ಪಾಠ ಹೇಳೋದು. ಕೊನೆಗೆ ಇವ್ರಿಗೆ ಮಕ್ಕಳು ಬರೋಕ್ಕೂ ಆಯ್ತಾ ಇಲ್ಲ, ಬಸ್ಸು ಕನ್ವೀನಿಯನ್ಸ್ ಇಲ್ಲ ಅಂತ ಗಾಂಧಿ ಫಾರಮ್ ತೆಗೆದ್ರು. ಅಲ್ಲಿ ರೇಷನ್ ಎಲ್ಲ ಬೆಳೀತಿದ್ರು ಮೂರ್ನಾಲ್ಕು ಸಾಲಿದ್ದು. ಆ ರೇಷನ್ ತಂದು ಇಲ್ಲಿ ಹಾಸ್ಟೆಲ್ ಮಾಡಿ ಮಕ್ಕಳಿಗೆ ಊಟ ಕೊಟ್ಬಿಟ್ಟು ಅವ್ರು ವಿದ್ಯಾದಾನ ಮಾಡೋದು.
ಸ್ಟಾರ್ಟಿಂಗ್ ಎಷ್ಟು ಮಕ್ಳು ಇದ್ರು ಅವಾಗಿಂದ?
ಅದು ಕರೆಕ್ಟಾಗಿ ಗೊತ್ತಿಲ್ಲ. ಈ ಅದೆಲ್ಲ ಎಷ್ಟು ಮಕ್ಕಳು ಅಂದರೆ ಅದು ಸ್ಮಾಲ್ ನಂಬರ್ಸಲ್ಲೇ ಇರ್ತದೆ.
ಹನ್ನೆರಡರಿಂದ ಎಲ್ಲ ಶುರು ಆಯ್ತು. ಹನ್ನೆರಡರಿಂದ
ಅವಾಗ ಏನಾಗಿತ್ತು ಅಂದರೆ ಜಾಸ್ತಿ ಹಾಂ ಹನ್ ಹನ್ನೆರಡು ಜನ ಅಂತ ಹೇಳ್ತವ್ರೆ.
ಹನ್ನೆರಡರಿಂದ
ಯಾಕೆ ಅಂದರೆ ಬ್ರಿಟಿಷ್ ಆಳ್ತಿದ್ದ ಕಾಲದಲ್ಲಿ ಅವತ್ತಿನ ಅವಶ್ಯಕತೆ ಏನು ಇತ್ತು ಅಂದರೆ ಹಾಕೊಳ್ಳೋಕೆ ಬಟ್ಟೆ, ಎರಡು ಹೊತ್ತು ಊಟ ಅಷ್ಟೇ. ಮೂಲಭೂತ ಸೌಕರ್ಯಕ್ಕೆ ಬ್ರಿಟಿಷ್ ಆಳ್ತಿದ್ದ ಬದುಕ್ತಿದ್ದ ರೀತಿ ಅರ್ಥ ಆಯ್ತಾ? ಹಂಗಾಕ್ಬಿಟ್ಟು ಮಕ್ಕಳನ್ನ ಕಳಿಸ್ತಿದ್ರು, ಅವ್ರು ಮೋಟಿವೇಟ್ ಮಾಡ್ತಿದ್ದವರು. ತಬರೆ ವಿದ್ಯೆ ಅನ್ನೋದು ಮುಂದಕ್ಕೆ ಭಾರಿ ಬೇಕಾಗದೆ ಅಂತ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ರು. ವ್ಯವಸ್ಥೆನೇ ಇರೋಲ್ಲ ಬ್ರಿಟಿಷ್ ಕಾಲ.
ಸೊ ಹಂಗಾಗ್ಬಿಟ್ಟು ಇವರು ಹನ್ನೆರಡು ಅಂತ ಹೇಳ್ತಾರೆ. ಹನ್ನೆರಡು ಜನದಿಂದ ಶುರು ಮಾಡಿ ಬೆಳೆಸಿದ್ರು ಸಂಸ್ಥೆ ಬೆಳೆಸಿ ಲಕ್ಷಾಂತರ ಜನ ಎಲ್ಲ ಥರದಲ್ಲೂ ಸಮಾಜದಲ್ಲಿ ವಿದ್ಯಾವಂತರಾಗಿ ಬೆಳೆದ್ರು.
ನಾನು ಬರೀ ಓಲ್ಡ್ ಸ್ಟೂಡೆಂಟ್ಸ್ ಅಥವಾ ಪೊಲಿಟಿಕಲೇ ಆಗಿದ್ದಾರ, ಪೊಲಿಟಿಷಿಯನ್ ಆಗಿದ್ದಾರ?
ಎಲ್ಲ ಇಲ್ಲ, ಅದೆಲ್ಲ ಸೈಂಟಿಸ್ಟ್ ಆಗವ್ರೆ, ಓಲ್ಡ್ ಬಾಯ್ಸು, ಡಾಕ್ಟರ್ಸ್ ಹಾಕೋರೆ, ಸಾಕಷ್ಟು ಇಂಜಿನಿಯರ್ಸ್ ಆಗೋರೆ,
ಬೇಕಾದಷ್ಟು ಜನ.
ಕ್ಷೇತ್ರದಲ್ಲೂ ಅವರೇ.
ಹೊರದೇಶದಲ್ಲಿ ಸಾಕಷ್ಟು ಅವರೆ. ಹೊರದೇಶದಲ್ಲಿ ಏನು ಒಂದು ಹೆಣ್ಮಗಳು ಇಲ್ಲೇ ನಮ್ಮ ಗರ್ಲ್ಸ್ ಹೈಸ್ಕೂಲ್ ಓದೋ ಹೆಣ್ಮಗಳು ಡಿ ಆರ್ ಡಿ ಒನಲ್ಲಿ ಶೀಸ್ ಅನ್ ಸೈಂಟಿಸ್ಟ್, ಸಬ್ಮೆರಿನಲ್ಲಿ ಕೆಲಸ ಮಾಡ್ತಾರೆ.
ಸಬ್ಮೇರಿನ್ ಸಬ್ಮೇರಿನ್ ಸಬ್ಮೇರಿನ್
ಎಂಟುನೂರು ಅಡಿ ಕೆಳಗೆ ಇಲ್ಲಿ ಕರೆದಿದ್ದ ನಾವು, ಅವರು ಎಂಟುನೂರು ಅಡಿ ಕೆಳಗೋಗಿ ಕೆಲಸ ಮಾಡ್ತಾರೆ.
ಸರ್ವೇರ್ಸಿಂದ ಸಮ್ಮರ್ ಮಾಡೋದು.
ದೇಶ ದೇಶ ಸುತ್ತಾರೆ ಅವರು. ಅವತ್ತು ಡಿಗ್ರಿ ಮಾಡಿದ್ರೆ ಸಾಕಾಗಿತ್ತು. ಡಿಗ್ರಿ ಪ್ಲಸ್ ಇನ್ನು ಸ್ವಲ್ಪ ಮಾಡ್ಕೊಂಡು ದೊಡ್ಡ ದೊಡ್ಡ ಪೊಸಿಷನ್ ಸಿಗ್ತಿತ್ತು.
ಸರ್, ಅವರು ಎಲ್ಲೆಲ್ಲಿ ಓದಿದ್ದಾರೆ ಏನಾದರೂ ಬಗ್ಗೆ ಒಂಚೂರು ಮಾಹಿತಿ?
ಯಾರು?
ಕರಿಯಪ್ಪನವರು ಎಲ್ಲೆಲ್ಲಿ?
ಕರಿಯಪ್ಪನವರು ಸಾತ್ನೂರಲ್ಲಿ ಪ್ರೈಮರಿ ಸ್ಕೂಲು, ಹೈಸ್ಕೂಲು ಚನ್ನಪಟ್ಟಣ, ಸಾರ್ವಜನಿಕ
ಅಷ್ಟೇ.
ಒಕ್ಕಲಿಗರ ಒಕ್ಕಲಿಗರ
ಒಕ್ಕಲಿಗರ ಸಂಘದ.
ಸರಸ್ವತಿ ಸಾರ್ವಜನಿಕ
ಒಕ್ಕಲಿಗ ಸಂಘದಲ್ಲಿ ಇದ್ದರು ಅವರು. ಒಕ್ಕಲಿಗ ಸಂಘ ಅಲ್ಲಿ ಒಂದು ಹಾಸ್ಟ್ಲಿತ್ತು, ಅಲ್ಲಿ
ಚನ್ನಪಟ್ಟಣ.
ಗೌರ್ಮೆಂಟ್
ವೆಂಕಟಪ್ಪನವರು ಅಂತ ಇದ್ದರು. ಅವರು ಮಿನಿಸ್ಟರ್ ಆಗಿದ್ದರು ಅವರು, ಗೊತ್ತಾ ಚನ್ನಪಟ್ಟಣ?
ಎಜುಕೇಷನ್
ಈಗೇನು ಕೃಷ್ಣಪ್ಪ ಇದ್ರು ಎಮ್ ಎಲ್ ಎ ಆಗಿದ್ದರು, ಈಗ ರಘುನಂದನ್ ರಾಮಣ್ಣನ ತಾತ ವೆಂಕಟಪ್ಪನವರು, ಅವರು ಮಾಡಿದರು.
ಅವ್ರ
ಅಲ್ಲೋಗಿ ಅಲ್ಲಿ ಹೈಸ್ಕೂಲ್ ಓದ್ದವರು ಅವರು. ಹೈಸ್ಕೂಲು ಆದಮೇಲೆ ಅವರು ಕಾಲೇಜ್ಗೆ, ಮಹಾರಾಜ ಕಾಲೇಜ್ಗೆ, ಅಲ್ಲೇ ಮಹಾರಾಜ ಕಾಲೇಜ್ ಮಾಡಿ ಅಲ್ಲಿ one of the favourite students, ಅಲ್ಲಿ ಮೆರಿಟಿವ್ ಸ್ಟೂಡೆಂಟ್ಸು ವಾಡಿ ಅಂತ ಅಂದ್ಬಿಟ್ಟು ಇವ್ರ ಗುರುಗಳು.
ಮೈಸೂರು.
ಪ್ರೋತ್ಸಾಹ.
ಅವರು ಅವ್ರ ಸ್ಟೂಡೆಂಟ್ಸ್ ಎಲ್ಲ ಡಿಗ್ರಿ ಮುಗಿಸಿ ಹೋಯ್ತಿದ್ದಾಗ ಎಲ್ಲರಿಗೂ ಪ್ರಬಂಧ ಬರೀರಿ ಅಂತ ಕೊಟ್ಟರು. ಎಲ್ಲರಿಗೂ ಪ್ರಬಂಧ ಬರೀರಿ, ನೀವೇನು ಆಗ್ತೀರಿ ಮುಂದೆ ಅಂತ. ಎಲ್ಲರೂ ನಾನು ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಸೈಂಟಿಸ್ಟ್ ಆಗ್ತೀನಿ, ಅದು ಇದು, ನಾನು ಟೀಚರ್ ಆಗ್ತೀನಿ ಅಂತ ಬರೆದ್ರು. ಇವರು ನಾನು ಊರಿಗೆ ಹೋಗ್ತೀನಿ, ಶಾಲೆ ತೆರಿತೀನಿ, ಶಾಲೆ ತೆರೆದು ನಾನು ವಿದ್ಯಾಧಾರ ಮಾಡ್ತೀನಿ ಪ್ರಬಂಧದಲ್ಲಿ ಬರೆದಿದ್ರು.
ಮಕ್ಕಳಿಗೆ ವಿದ್ಯಾಭ್ಯಾಸ.
ಹಂಗೆ ನಡ್ಕೊಂಡ್ರು. ಆವಾಗ ಅವರು ದಯಾನಂದ ಸರಸ್ವತಿ ಡಿಸೆಪಲ್ ಇವರು, ಯಾರು ಕರಿಯಪ್ಪನವರು, ಅವ್ರ ಹೆಸರಲ್ಲಿ ಡಿ ವಿ ಅಂತ ತೆಗೆದಾಗ ಅದನ್ನು ಅವ್ರ ಕೈಲೇ ಉದ್ಘಾಟನೆ ಮಾಡಿಸಿದ್ರು. ಇವ್ರಿಗೆ ಯಾರು ಗುರುಗಳಿಗೆ ಮಾತು ಕೊಟ್ಟು ಬಂದ್ರಲ್ಲ ಪ್ರಬಂಧ ಬರೆದು, ಅವ್ರ ಕೈಲೇ ಮಾಡಿಸಿದ್ರು.